ಅವರ ಸಾವನ್ನ ನೋಡಿ ಆ ಯುವಕ ಮನೆಯಲ್ಲಿ ಹೇಳ್ದೆ ಕೇಳ್ದೆ ಬೆಂಗಳೂರಿಗೆ RCB ವಿಜಯೋತ್ಸವವನ್ನ ನೋಡೋಕ್ ಬಂದಿದ್ನಂತೆ. ಅವನ ತಾಯಿ, ನನ್ನ ಮಗ ವಾಪಸ್ ಅಲ್ಲಿಗೆ ಹೋಗಿದ್ದು ನನಗೆ ಗೊತ್ತಿಲ್ಲ, ಅವನು ಬರ್ತಾನೋ ಬರಲ್ವೋ, ಎಲ್ಲಿಗೆ ಹೋಗಿದಾನಂತಾನೂ ನನಗೆ ಗೊತ್ತಿಲ್ಲ, ಅವನನ್ನ ಟಿವಿಲ್ ತೋರಿಸ್ದಾಗ್ಲೇ ನನಗೆ ಅವನು ಸತ್ತಿದಾನೆ ಅಂತ ಗೊತ್ತಾಗಿದ್ದು ಅಂತ ಎಷ್ಟ ಆ ಒಂದು ಅಂಗ್ಲಾಚ್ತಾ ಇದ್ದಾರೆ. ನನ್ನ ಮಗನ ಪ್ರಾಣ ಹೋಗಿದೆ, ಮದುವೆ ಫಿಕ್ಸ್ ಮಾಡಿದ್ವಿ, ನನ್ನ ಮಗನ ಪ್ರಾಣ ಹೋಗಿದೆ, ತಂದು ಕೊಡಿ ಅಂತ ಅಳ್ತಾ ಇದ್ದಾರ್ರಿ ಆ ತಾಯಿ. ಹಾಗಿದ್ರೆ ಇವನ ದುರಂತ ಸಾವು ಕಂಡಿದ್ ಹೇಗೆ, ಏನಾಯ್ತು, ಅವನ ಮನೇಲಿ ಹೇಳ್ದೆ ಬಂದಿದ್ದ ಕಾರಣ ಏನು, ನೋಡ್ಕೊಂಡ್ ಬರೋಣ ಬನ್ನಿ. ಮದುವೆಗೆ ಹುಡುಗನನ್ನ ನೋಡಿದ್ವಿ ನಾವು, ಪೂರ್ಣಚಂದ್ರನ್ನ ನೆನೆದು ಕಣ್ಣೀರಿಡ್ತಾ ಇದ್ದಾರೆ ಕುಟುಂಬಸ್ಥರು. ಮದುವೆಗೆ ನಾವು ಹುಡುಗಿಯನ್ನ ನೋಡಿದ್ವಿ, ನನ್ನ ಮಗನಿಗೆ RCB ಅಂತ ಬೆಂಗಳೂರಿಗೆ ಹೋಗಿದ್ ನಮಗ್ ಗೊತ್ತೇ ಇಲ್ಲ ಅಂತಿದ್ದಾರೆ. ಮಗನಿಗಾಗಿ ತಾಯಿ ಆಕ್ರಂದನವನ್ನ ಹೊರಹಾಕಿ ಅಂಗ್ಲಾಚಿ ಅಳ್ತಾ ಇದ್ದಾರೆ. ಟಿವಿ ನೋಡ್ದಾಗ್ಲೇ ನನ್ನ ಮಗ ಇನ್ನಿಲ್ಲ ಅಂತ ನನಗ್ ಗೊತ್ತಾಗಿದ್ದು ಅಂತ ಅಂಗ್ಲಾಚಿ ಬೇಡ್ಕೊಳ್ತಾ ಇದ್ದಾರೆ, ಎದ್ದೇಳು ಮಗನೇ ಅಂತ ಪೂರ್ಣಚಂದ್ರನನ್ನ ನೆನೆದು ಕಣ್ಣೀರಿಡ್ತಾ ಇದ್ದಾರೆ ಕುಟುಂಬಸ್ಥರು. ಅವನನ್ನ ಬೆಂಗಳೂರಿಗೆ ಹೋಗಿದ್ ನನಗ್ ಗೊತ್ತೇ ಇರ್ಲಿಲ್ಲ, ಈ ವಿಚಾರ ನನಗ್ ಗೊತ್ತಿಲ್ಲ ಅಂತ ಆಕೆಯ ತಾಯಿ, ಆತನ ತಾಯಿ ಅಂಗ್ಲಾಚಿ ಬೇಡ್ಕೊಂಡು ಎದ್ದೇಳು ಮಗನೇ ಅಂತ ಕೇಳ್ಕೊಳ್ತಾ ಇದ್ದಾರೆ. 18 ವರ್ಷಗಳ ಬಳಿಕ RCB trophy ಗೆದ್ದಿದ್ದು ಕಾಲ್ತುಳಿತದಿಂದ, ದುರಂತದಿಂದ ಈ ಒಂದು ಸೂತಕದ ಮನೆ ವಾತಾವರಣ ರಾಜ್ಯದಲ್ಲಿ ಈಗ ನಿರ್ಮಾಣ ಆಗ್ಬಿಟ್ಟಿದೆ. ಮೃತಪಟ್ಟಂತಹ ಮನೆಯವರ ಈ ಮನೆ ಮಂದಿ ಎಲ್ಲ ಆಕ್ರಂದನವನ್ನ ಹೊರ ಹಾಕ್ತಾ ಇದ್ದಾರೆ. ಅವರ ಆಕ್ರಂದನ ಮುಗಿಲೆದ್ದಿದೆ. ಈ ಘಟನೆಯಲ್ಲಿ ಒಟ್ಟು 11 ಅಭಿಮಾನಿಗಳು ಜೀವವನ್ನ ಬಿಟ್ಟಿದ್ದಾರೆ. ಇದರಲ್ಲಿ ಮಂಡ್ಯದ ಪೂರ್ಣಚಂದ್ರ ಎನ್ನುವವರು ಕೂಡ ಈಗ ಒಬ್ರು. ನೋಡ್ತಾ ಇರ್ಬೋದು ನೀವು, ಸ್ಕ್ರೀನ್ ಮೇಲೆ ಗಮನಿಸ್ತಾ ಇರ್ಬೋದು. ಇದೇ ವ್ಯಕ್ತಿ ಈಗ ಪ್ರಾಣ ಕಳೆದುಕೊಂಡಿರ್ಬೋದು, ಪ್ರಾಣ ಕಳೆದುಕೊಂಡಿರುವಂತಹ ವ್ಯಕ್ತಿ. ಕೆಆರ್ ಪೇಟೆಯ ತಾಲೂಕಿನ ರಾಯಸಮುದ್ರ ಗ್ರಾಮದ ಪೂರ್ಣಚಂದ್ರ ಸುಮಾರು 25 ವರ್ಷದ ಯುವಕ ಮೃತಪಟ್ಟ ಯುವಕ ಅಂತ ತಿಳಿದು ಬಂದಿದೆ. ಇವನೇ ದುರ್ದೈವಿ ಅಂತ ತಿಳಿದು ಬಂದಿದೆ. ಇವರು ಮೈಸೂರಿನ ಖಾಸಗಿ ಕಂಪನಿಯೊಂದರಲ್ಲಿ ಸಿವಿಲ್ ಇಂಜಿನಿಯರಿಂಗ್ ಆಗಿ ಕೆಲಸ ಮಾಡ್ತಿದ್ರು. ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ RCB ವಿಜಯೋತ್ಸವ ಸಂಭ್ರಮ ಕಣ್ತುಂಬಿಕೊಳ್ಳಲು ಮೈಸೂರಿಂದ ಬೆಂಗಳೂರಿಗೆ ಬಂದಿದ್ರು ಇವರು. ಈ ವೇಳೆ ಕಾಲ್ತುಳಿತದ ಸಂಭವಿಸಿದ್ದು ಅವರು ಈಗ ಮೃತವಾಗಿದ್ದಾರೆ. ಸದ್ಯ ಮೃತದೇಹವನ್ನ ಈಗ ಪೂರ್ಣಚಂದ್ರನ ಮೃತದೇಹವನ್ನ ಮನೆಯಲ್ಲಿ ಕುಟುಂಬಸ್ಥರು ಇರಿಸಿಕೊಂಡು ಆಕ್ರಂದನವನ್ನ ಹೊರ ಹಾಕ್ತಾ ಇದ್ದಾರೆ. ಅವರ ಆಕ್ರಂದನ ಮುಗಿಲು ಮುಟ್ಟಿದೆ. ಬೆಳಗ್ಗೆ ಅಷ್ಟೇ ಆತನ ಮದುವೆ ಬಗ್ಗೆ ಮಾತನಾಡಲು ಹುಡುಗಿಯನ್ನ ನೋಡಿದ್ವಿ, ಸಂಜೆ ಪೂರ್ಣಚಂದ್ರ ಸಾವಿನ ಸುದ್ದಿ ಟಿವಿಯಲ್ಲಿ ಕೇಳಿದ್ವಿ ಅಂತ ಆಕ್ರಂದನವನ್ನ ಹೊರ ಹಾಕ್ತಾ ಇದ್ದಾರೆ. ಅವನು ಬೆಂಗಳೂರಿಗೆ ಹೋಗಿರೋದು ನಮಗ್ ಗೊತ್ತಿರ್ಲಿಲ್ಲ, ಸಾಯಂಕಾಲ ಪುನಃ ನಾವು ಅವನ್ ಬರ್ತಾನೆ, ಇಲ್ಲೇ ಎಲ್ಲ ಹೋಗಿದ್ದಾನೆ ಅಂತ ಅವರ ಅಮ್ಮ ಆಕ್ರಂದನವನ್ನ ಹೊರ ಹಾಕ್ತಾ ಇದ್ದಾರೆ. ಪೂರ್ಣಚಂದ್ರನ ಸಾವಿನ ಸುದ್ದಿ ಬಗ್ಗೆ ಈಗ ಟಿವಿಯಲ್ಲಿ ನೋಡಿದಾಗ್ಲೇ ನಮಗ್ ಗೊತ್ತಾಗಿದ್ದು, ನಮ್ಗೆ ಈಗ ಯಾರು ದಿಕ್ಕು ಅಂತ ಆತನ ಅಮ್ಮ, ಮೃತನ ತಾಯಿ ಆಕ್ರಂದನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ನನ್ನ ಮಗಳು ಮನೆಗೆ ಕರೆದುಕೊಂಡು, ನನ್ನ ಮಗನನ್ನ ಮನೆಗೆ ಕರೆದುಕೊಂಡು ಬರಬೇಡಿ, ಅಲ್ಲೇ ಎಲ್ಲಾದ್ರೂ ಪೂಜೆ ಮಾಡಿ, ರಾಜ್ಕುಮಾರ್ ಮಗನ ಎಲ್ಲಿ ಸಮಾಧಿ ಮಾಡಿದ್ದಾರೆ ಹಾಗೆ ನನ್ನ ಮಗನನ್ನ ಸಮಾಧಿ ಮಾಡ್ಬಿಡಿ, ಅವನನ್ನ ನೋಡುವಂತ ಶಕ್ತಿ ನನ್ನಲ್ಲಿ ಇಲ್ಲ ಅಂತ ಈ ರೀತಿಯಾಗೆಲ್ಲ ಬಿಫೋರ್ ಆಗಿನೇ ಅವ್ರು ಮಾತನಾಡಿದ್ರು. ಯಾವ ತಾಯಿಗ್ ತಾನೇ ಹೆತ್ತ ಮಗ ವಯಸ್ಸಿಗೆ ಬಂದಿದ್ದಾನೆ, ನನ್ನನ್ನ ನಾನ್ ನೋಡ್ಕೋಬೇಕು, ನನ್ನನ್ನ ಸಾಕ್ಬೇಕು, ನಾನು ಇಷ್ಟು ದಿನ ನಾನು ಅವನನ್ನ ಸಾಕಿ ಸಲಹಿ ಪೋಷಣೆ ಮಾಡಿ ಬೆಳೆಸಿರ್ತಿ, ಅಷ್ಟು 25 ವರ್ಷದವರೆಗೆ ಅವನನ್ನ ಪೋಷಣೆ ಮಾಡಿ ಓದಿಸಿ ಇವಾಗ ಅವ್ರು ಒಂದ್ ಹಂತಕ್ಕೆ ಬಂದು ಒಂದ್ ಸ್ಟೇಜಿಗೆ ಬಂದಿರ್ತಾರೆ. ನನ್ನ ಮಗ ನನ್ನನ್ನ ಸಾಕ್ತಾ ಇದ್ದ, ಅವನೇ ನನಗ್ ಗತಿ, ಅವನ್ ಬಿಟ್ರೆ ಬೇರೆ ಯಾರು ಇರ್ಲಿಲ್ಲ ನನಗೆ, ಅವನೇ ನನಗ್ ಸಾಕ್ತಾ ಇದ್ದ, ಈಗ ಅವನೇ ಇಲ್ಲ, ಏನ್ ಮಾಡ್ಲಿ, ನನ್ನ ಮಗನನ್ನ ಮದುವೆ ಮಾಡಿಕೊಡ್ಬೇಕು ಅಂತ ನಾನ್ ಅನ್ಕೊಂಡಿದ್ದೆ, ಮಗನ ಮದುವೆ ಮಾಡ್ಕೊಡ್ಬೇಕು, ಅವನಿಗೆ ಹೆಣ್ಣು ನೋಡ್ಬೇಕು ಅಂತ ಬೆಳಗ್ಗೆ ತಾನೇ ಮಾತ್ನಾಡಿದ್ವಿ, ಆದ್ರೆ ಸಂಜೆ ನನ್ನ ಮಗ ಇಲ್ಲ ಅನ್ನೋದು ಟಿವಿಲ್ ನೋಡ್ದಾಗ ನನಗ್ ಗೊತ್ತಾಗಿದ್ದು ಅಂತ ಇದ್ರೆ ತಾಯಿ ಎದೆ ಬಡ್ದುಕೊಂಡು ಅಳ್ತಾ ಇದ್ರೆ ಹೆಂಗ ಅನ್ಸುತ್ತೆ ನಿಜಕ್ಕೂ. ಆಕೆಯನ್ನ ನೋಡ್ತಾ ಇದ್ರೆ ನನ್ನ ಮಗ ಇನ್ನಿಲ್ಲ, ನನ್ನ ಮಗ ಬೇಕು ನನಗೆ ಅಂತ ತಾಯಿ ಅಲ್ಲೇ ಎಲ್ಲಾದ್ರೂ ನನ್ನ ಮಗನನ್ನ ಮಣ್ಣು ಮಾಡ್ಬೇಡಿ, ನನ್ನ ಕಣ್ಣು ಮುಂದೆ ತೆಗೆದುಕೊಂಡು ಬರ್ಬೇಡಿ, ಅವನನ್ನ ನೋಡುವಂತ ಶಕ್ತಿ ನನ್ನಲ್ಲಿ ಇಲ್ಲ ಅಂತ ಅಳ್ತಾ ಇದ್ದಾರೆ. ಯಾವ ರೀತಿಯಾಗಿ ಅಲ್ಲಿ ಎಷ್ಟು ಜನ ಹರಿದು ಬಂದಿದ್ರು, ಅದನ್ನ ಕಂಟ್ರೋಲ್ ಮಾಡಕ್ ಆಗಿಲ್ಲ ಅಂದ್ರೆ ಯಾಕ್ರಿ ಮಾಡ್ಬೇಕಿತ್ತು? ನೋಡಿ, ಈಗ ಈ ಕುಟುಂಬಕ್ಕೆ ಯಾರು ಆಸರೆ ಆಗ್ತಾರೆ? ಪರಿಹಾರ ಧನ ಪರಿಹಾರವನ್ನ ನಾವು ಕೊಡ್ತೀವಿ, ಪರಿಹಾರ ಧನವನ್ನ ನೀಡ್ತೀವಿ ಅಂತ ದೊಡ್ಡ ದೊಡ್ಡ ಮಾತುಗಳನ್ನ ಆಡ್ತೀರಾ. ಪರಿಹಾರ ಧನ ಇಟ್ಕೊಂಡ್ರೆ ಏನು ಹೆತ್ತು ಮಗ, ಅವನು ಏನು ಹೆತ್ತು ಮಗ ಸಾವನ್ನಪ್ಪಿದ್ದಾನೆ, ಅವನು ಮತ್ತೆ ಹುಟ್ಟಿ ಬರ್ತಾನ? ಬರಲ್ಲ ಅಲ್ವಾ? ಮಕ್ಕಳು ಮಕ್ಕಳ ಸಮಾನೆ, ಯಾರು ಯಾವ ಒಂದು ಬೆಲೆಯನ್ನು ಕಟ್ಟೋಕ್ ಆಗಲ್ಲ ಹೆತ್ತ ಮಕ್ಕಳಿಗೆ. ಪೋಷಕರು ಹೆಂಗ್ ಸಾಕಿರ್ತಾರೆ ಅಂದ್ರೆ ಹೆತ್ತ ಮಕ್ಕಳನ್ನ ಅವರು ನಮ್ಮ ಜೀವ, ನಮ್ಮ ಜೀವಾಳ, ನಮ್ಮ ಜೀವನಾಡಿ ಅಂತಾನೆ ಹೇಳ್ತಾ ಇರ್ತಾರೆ. ಆದ್ರೆ ಈ ರೀತಿಯಾಗಿ ದುರಂತದ ಸಾವು ಕಂಡಿದ್ದಾರೆ. ಈ ರೀತಿಯಾಗಿ ದುರಂತದ ಸಾವು ಕಂಡು ಕಣ್ಣೀರಾಗ್ತಾ ಇದ್ದಾರೆ ಕುಟುಂಬಸ್ಥರು, ಆಕ್ರಂದನವನ್ನ ಹೊರ ಹಾಕ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ನೀವು ಸ್ಕ್ರೀನ್ ಮೇಲೆ, ಇದೇ ವ್ಯಕ್ತಿ ದುರಂತದ ಸಾವು ಕಂಡಿದ್ದು.